ನಮಸ್ಕಾರ ವೀಕ್ಷಕರೇ, ಎಸ್ಎಂ SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟ್ ಜಿಲ್ಲೆ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದ ಆರಾಧ್ಯ ದೇವರಾದ ಶ್ರೀ ಕರಿಸಿದ್ದೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಕಾರ್ಯಕ್ರಮದ ಉದ್ದೇಶಿಸಿ ಮಾತನಾಡಿದ ಕಾಂಗ್ರೆಸ್ ಮುಖಂಡರು ಹಾಗೂ ಜಿಲ್ಲಾ ಅಧ್ಯಕ್ಷರು ಮಾತನಾಡಿ, ಮಹಾತ್ಮ ಗಾಂಧಿ ಒಬ್ಬ ಹೋರಾಟಗಾರ, ಅವರ ಹೆಸರು ತೆಗೆಯುವುದರಿಂದ ಕಾಂಗ್ರೆಸ್ಸಿನ ಎಲ್ಲಾ ಮುಖಂಡರು ಪ್ರತಿಭಟನೆ ನಡೆಸಿದರು. ನರೇಗಾ ಯೋಜನೆ ಅಡಿ ಕೇಂದ್ರ ಸರ್ಕಾರ ವಿರುದ್ಧ ಘೋಷಣೆ ಕೂಗಿದರು. ಮಹಾತ್ಮ ಗಾಂಧಿ ಹೆಸರನ್ನು ತೆಗೆದಿದ್ದರಿಂದ ಅದರ ಪರಿಣಾಮವಾಗಿ ಪ್ರತಿಭಟನೆ ನಡೆಸಿದರು. ಶ್ರೀ ನಂಜಯ್ಯನ ಮಠ, ಕಾಂಗ್ರೆಸ್ಸಿನ ಜಿಲ್ಲಾಧ್ಯಕ್ಷರು, ಮಾಜಿ ಶಾಸಕರು, ಬಾಗಲಕೋಟೆ. ಶ್ರೀಮತಿ ಸುಮಿತ್ರಾ ಗುಳಬಾಳ, ಜಿಲ್ಲಾ ಅಧ್ಯಕ್ಷರು, ಮಹಿಳಾ ಕಾಂಗ್ರೆಸ್, ಬಾಗಲಕೋಟೆ. ಶ್ರೀ ಮಹದೇವ್ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜಮಖಂಡಿ. ಶ್ರೀ ರವಿ ಯಡಹಳ್ಳಿ, ಪ್ರಧಾನ ಕಾರ್ಯದರ್ಶಿ, ಜಮಖಂಡಿ ಕಾಂಗ್ರೆಸ್ ವಕೀಲರ ಸಂಘ ಅಧ್ಯಕ್ಷರು, ಜಮಖಂಡಿ. ಸದಸ್ಯರು, ಕೊಣ್ಣೂರು. ಶ್ರೀಮತಿ ಪುಷ್ಪಾಕರಣಿ, ಕಾಂಗ್ರೆಸ್ ಮುಖಂಡರು. ಆರ್ಬಿ ಜಾನ್ಮಟ್ಟಿ, ಗ್ರಾಮ ಪಂಚಾಯತ್ ಸದಸ್ಯರು, ಕೊಣ್ಣೂರು. ಕರಿಯಪ್ಪ ದಡ್ಡಿ, ಗ್ರಾಮ ಪಂಚಾಯತ್ ಸದಸ್ಯರು, ಕೊಣ್ಣೂರು. ಕುತ್ಬುದ್ದೀನ್ ಪೆಂಡಾರಿ, ಕಾಂಗ್ರೆಸ್ಸಿನ ಮುಖಂಡರು. ಶ್ರೀಮತಿ ರುಕ್ಕುಮವ್ವ ಗಸ್ತಿ, ಕಾಂಗ್ರೆಸ್ ಮುಖಂಡರು. ಶ್ರೀ ಕರಿಯಪ್ಪ ಗಸ್ತಿ, ಪಿಕೆಪಿಎಸ್ ಸದಸ್ಯರು, ಕೊಣ್ಣೂರು. ಎನ್ನುಳಿದ ನರೇಗಾ ಯೋಜನೆ ಅಡಿ ಕೆಲಸ ಮಾಡುವ ಮಹಿಳೆಯರು ಭಾಗವಹಿಸಿ ಪ್ರತಿಭಟನೆ ನಡೆಸಿದರು. ನರೇಗಾ ಯೋಜನೆ ಹೆಸರನ್ನು ಬದಲಾಯಿಸಿದ ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಪಕ್ಷದ ಮುಖಂಡರಿಂದ ಪ್ರತಿಭಟನೆ ನಡೆಸಲಾಯಿತು. ನಂತರ ಕೊಣ್ಣೂರು ಗ್ರಾಮ ಪಂಚಾಯಿತಿಗೆ ಪ್ರತಿಭಟನೆ ಮೂಲಕ ಹೋಗಿ ಪಂಚಾಯಿತಿ ಸಿಬ್ಬಂದಿಯವರಿಗೆ ಮನವಿ ಸಲ್ಲಿಸಲಾಯಿತು.
ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ ಎರಡ್ ಸಾವಿರ ಆರರಲ್ಲಿ ಜಾರಿಗೆ ತಂದ್ರು. ಅದನ್ನ ಕಾಯ್ದೆನೆ ಮಾಡಿದ್ರು, ಅಂದ್ರೆ ನಿಮಗೆಲ್ಲರಿಗೂ ಭದ್ರತೆ ಇರ್ಲಿ ಅಂತ ಹೇಳಿ. ಇಂಥ ಸಂದರ್ಭದಲ್ಲಿ ಈಗ ಮೊನ್ನೆ ಬಿಜೆಪಿ ಸರ್ಕಾರ ಏನ್ ಮಾಡಿತ್ತಪ್ಪ ಅಂತಂದ್ರನ, ಈ ಉದ್ಯೋಗ ಖಾತ್ರಿ ಯೋಜನೆಯನ್ನ, ಮಹಾತ್ಮ ಗಾಂಧಿ ಉದ್ಯೋಗ ಕ- ಖಾತ್ರಿ ಯೋಜನೆಯನ್ನ ತೆಗೆದು ಬೇರೆ ಅದಕ್ಕೊಂದು ಹೆಸರು ಇಟ್ಕೊಂಡು ಈಗ ಇಂಪ್ಲಿಮೆಂಟೇಶನ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಪ್ರತಿಭಟನೆ ಯಾಕೆ ಮಾಡಕತ್ತೀವಪ್ಪ ಅಂತಂದ್ರನ, ಮೊದಲು ಏನಿತ್ತು, ಗ್ರಾಮ ಪಂಚಾಯತಿಯಲ್ಲಿ ನಾವೇ ಎಲ್ಲರೂ ಕೂತ್ಕೊಂಡು, ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಕೂತ್ಕೊಂಡು ಊರಲ್ಲಿ ಆ, ಕಾರ್ಯ ಯೋಜನೆಗಳನ್ನ ರೂಪಿಸ್ಕೊಂಡು ಪ್ಲಾನ್ ಮಾಡಿ ಯಾರ್ಯಾರು ಎಷ್ಟು ಉದ್ಯೋಗನ ಕ- ಇಲ್ಲಿ ಊರಲ್ಲಿ ಏನೇನ್ ಕೆಲಸ ಮಾಡ್ಬೇಕು ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಅನ್ನೋದು ಪ್ಲಾನ್ ರೆಡಿ ಮಾಡ್ತಿದ್ರು. ಈಗ ಹಂಗಿಲ್ಲ. ಈಗ ಎಲ್ಲಾ ಅಥಾರಿಟಿ ಎಲ್ಲ ಅವರು ಸೆಂಟ್ರಲ್ ಗೌರ್ಮೆಂಟ್ನವರು ದಿಲ್ಲಿಯಲ್ಲಿ ಇಟ್ಕೊಂಡಾರ. ಈಗೆಲ್ಲ ನಿಮ್ಗೆ ಏನು ಉದ್ಯೋಗ ಕೊಡಾಕತ್ತಾರಲ್ಲ, ಇದನ್ನೆಲ್ಲ ಅವರು ದಿಲ್ಲಿ ಒಳಗೆ ಇಟ್ಕೊಂಡು ಆಟ ಆಡ ಆಟ ಆಡ್ಬೇಕಂತ ಹೇಳಿ ಏನ್ ಮಾಡಾಕತ್ತಾರಪ್ಪ ಅಂತಂದ್ರನ, ಉದ್ಯೋಗ ನೀವ್ ಎಷ್ಟ್ ದಿವ್ಸ ನಿಮ್ಗೆ ಕೆಲಸ ಕೊಡ್ಬೇಕು ಅನ್ನೋದು ನಿರ್ಧಾರ ಆಗೋದು ದಿಲ್ಲಿ ಒಳಗೆ.
ಅವರು ನಿಮಗೆ ಕೆಲಸ ಇಂಪ್ಲಿಮೆಂಟೇಷನ್ ಸ್ಯಾಂಕ್ಷನ್ ಕೊಟ್ಟ ಬಳಿಕ ನೀವು ಕೆಲಸ ಮಾಡ್ಬೇಕು. ಮೊದಲು ಹಂಗಿರ್ಲಿಲ್ಲ. ಗ್ರಾಮ ಪಂಚಾಯತಿಯಲ್ಲಿ ನಾವು ಪ್ಲಾನ್ ಮಾಡಿ ಈಗ ನಾವು ಕೆಲಸ ಹಮ್ಮಿಕೊಂಡಿವಿ ಅಂದ್ರನ ಆ ಪ್ಲಾನ್ ಪ್ರಕಾರ ಎಲ್ಲರೂ ನೀವು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಎಲ್ಲರೂ ಬಂದು ತಾವು ಕೆಲಸ ಮಾಡ್ಬೋದಾಗಿತ್ತು. ಈಗ ಹಂಗ ಪರಿಸ್ಥಿತಿ ತಂದಿಲ್ಲ. ಮತ್ತೆ ರಾಜ್ಯ ಸರ್ಕಾರನ ಹೆಚ್ಚಿನ ಹಣವನ್ನು ಭರಿಸಬೇಕು ಅಂತಕ್ಕಂಥದ್ದು ಈಗ ಮಾಡಿರ್ತಕ್ಕಂಥದ್ದು ಈ ಕಾಯ್ದೆ ರಾಮ್ಜಿ ಉದ್ಯೋಗ ಯೋಜನೆ ಅಂತ ಮಾಡಿದ್ದಾರೆ. ಇದರಲ್ಲಿ ಸರ್ಕಾರದಿಂದ ಬರಬೇಕಾದ ಅನುದಾನವನ್ನ ಸಹ ಕಡಿತಗೊಳಿಸ್ಯಾರ. ಮತ್ತ ಈಗ ನೀವು ಉದ್ಯೋಗ ಮಾಡ್ಬೇಕಂತ ಏನಂತೀರಲ್ಲ, ಅವೆಲ್ಲ ಪ್ಲಾನ್ ಎಲ್ಲ ದಿಲ್ಲಿ ಒಳಗಾಗಿ ಅವ ಸ್ಯಾಂಕ್ಷನ್ ಆಗಿ ಬಂದ ಬಳಿಕ ನೀವು ಇಲ್ಲಿ ಕೆಲಸ ಮಾಡ್ಬೇಕು. ಇಂಥ ಪರಿಸ್ಥಿತಿಯನ್ನು ತಂದಿಟ್ಟಾರ. ಅದಕ್ಕೆ ಇದಕ್ಕ ನಮ್ಮ ಸರ್ಕಾರ ಇದ್ದಾಗ, ಯು ಪಿ ಎ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ ಅವಾಗ ಯಾವುದೇ ರೀತಿಯಾದಂತ ದುಡ್ಡಿನ ಕೊರತೆ ಇರಲಿಲ್ಲ ಎನ್ ಆರ್ ಇ ಜಿ ಒಳಗೆ. ಗೊತ್ತದ ನಿಮಗೆ? ಯಾಕಂದ್ರೆ ಸಾಕಷ್ಟು ಎನ್ ಆರ್ ಇ ಜಿ ಒಳಗೆ ಸಾಕಷ್ಟು ಕೆಲಸಗಳನ್ನ ಮಾಡಿವಿ, ಹೊಂಡಗಳನ್ನು ಮಾಡಿವಿ, ರಸ್ತೆಗಳನ್ನು ಮಾಡಿವಿ, ಅವರು ಹೊಲಗಳಲ್ಲಿ ಬದುಗಳನ್ನು ನಿರ್ಮಾಣ ಮಾಡ್ಕೊಂಡಿರಿ, ಮತ್ತ ಪಂಚಾಯತಿ ಅಕ್ಕಪಕ್ಕ ಎಲ್ಲ ಸ್ವಚ್ಛತಾ ಕೆಲಸಗಳನ್ನು ಮಾಡ್ಕೊಳ್ಳೋದು ಬಂತು. ಹೀಗೆ ಹತ್ತು ಹಲವಾರು ಯೋಜನೆಗಳನ್ನ ನಾವು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಾಡಿದ್ವಿ. ಬಟ್ ಈಗ ಏನ್ ಮಾಡಕತ್ತಾರಪ್ಪ ಅಂತಂದ್ರ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಏನು ಸರ್ಕಾರದಿಂದ ಅನುದಾನ ಬರ್ತೈತಲ್ಲ ಅದನ್ನು ಕಡಿತಗೊಳಿಸಾಕತ್ತಾರ. ಉದ್ಯೋಗನ ನಿರ್ಧಾರ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ ನಿರ್ಧಾರ ಮಾಡ್ತೀವಿ ಅಂತ ಅನ್ನಕತ್ತಾರ ಅವರು. ಅದಕ್ಕ ಇದೇನ್ ನಮ್ಮ ಇದ್ರ ಇದರಿಂದ ನಿಮ್ಮಲ್ಲಿ ಏನ ಬಡತನವನ್ನು ಹೋಗ್ಲಾಡ್ಸ್ಲಿಕ್ಕೆ, ಆರ್ಥಿಕವಾಗಿ ನಿಮ್ಮಲ್ಲಿ ಎಲ್ಲರನ್ನೂ ಸಬಲಗೊಳಿಸ್ಬೇಕು ಅಂತ ಹೇಳಿ ಇದನ್ನೇನ ಉದ್ಯೋಗ ಖಾತ್ರಿ ಯೋಜನೆ ಜಾರಿಗೆ ತಂದಿದ್ರು, ಅದಕ್ಕ ಕೊಡ್ಲಿ ಪೆಟ್ಟನ್ನು ಕೊಡ್ತಕ್ಕಂಥದ್ದು ಭ್ರಷ್ಟ ಬಿಜೆಪಿ ಸರ್ಕಾರ ಇವತ್ತು ಮಾಡ್ತಾ ಇದೆ. ಅದನ್ನ ಪ್ರತಿಭಟಿಸಿ ನಿಮಗೆಲ್ಲರಿಗೂ ಇದ್ರ ಬಗ್ಗೆ ತಿಳುವಳಿಕೆ ಹೇಳಲಿಕ್ಕೆ ಅಂತ ಹೇಳಿ ನಾವೆಲ್ಲರೂ ಇವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ಅದನ್ನ ಪ್ರತಿಭಟನೆ ಮಾಡ್ತಾ ಇದೀವಿ. ಯಾಕಂದ್ರೆ ಅದನ್ನ ಕಾಯ್ದೆ ಜಾರಿಗೆ ತಂದಿದಾರ, ಅದನ್ನ ಇಲ್ಲಿ ಇಂಪ್ಲಿಮೆಂಟೇಷನ್ ಮಾಡೋದು ಬೇಡ ಅಂತ ಹೇಳಿ ನಮ್ಮ ಕಾಂಗ್ರೆಸ್ ಪಕ್ಷ ಇದಕ್ಕೆ ಬದ್ಧವಾಗಿ ವಿರೋಧ ವ್ಯಕ್ತಪಡಿಸುತ್ತಾ, ಇದನ್ನ ನಿಮಗೆ ಯಾಕೆ ಇದರ ಬಗ್ಗೆ ನಿಮಗೆ ತಿಳುವಳಿಕೆ ಕೊಡೋ ಸಂಬಂಧ ನಾವೆಲ್ಲ ಸೇರ್ಕೊಂಡಿವಿ. ಮೊದಲು ಏನಿತ್ತು, ಈಗ ಏನ್ ಅವ್ರು ಮಾಡ್ತಾ ಇದಾರ, ಇದ್ರ ಬಗ್ಗೆ ನಿಮಗೆ ತಿಳುವಳಿಕೆ ಕೊಡೋ ಸಂಬಂಧ ನಾವು ಈ ಸಭೆಯನ್ನ, ಈ ಪ್ರತಿಭಟನಾ ರ್ಯಾಲಿಯನ್ನ ಮಹಿಳಾ ಕಾಂಗ್ರೆಸ್ ವತಿಯಿಂದ ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಅವ್ರಿಗೆಲ್ಲರೂ ನಾವೆಲ್ಲ ಸಾಥ್ ಕೊಡ್ತಾ ಇದೀವಿ. ನಾನು ಜಿಲ್ಲಾ ಕಾನೂನು ವಿಭಾಗ ಘಟಕದ ಜಿಲ್ಲಾ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಸಹ ನಮ್ಮ ಊರೇ ಇಲ್ಲೇ ಇಂಥ ಪ್ರತಿಭಟನೆ ಹಮ್ಮಿಕೊಂಡಿವಿ ಅಂತ ಹೇಳಿ ನಮ್ಮ ಜಿಲ್ಲಾ ಮಹಿಳಾ ಅಧ್ಯಕ್ಷರು ಗುಳಬಾಳ್ ಮೇಡಮ್ ಅವ್ರು ಹೇಳಿದ್ರು. ಆಯ್ತ್ರಿ ಹಮ್ಮಿಕೊಳ್ರಿ, ನಾವು ಬರ್ತೀವಿ ಅಂತ ಹೇಳಿ ನಾವು ವಕೀಲರ ಸಮೂಹದವರು ಬಂದಿದ್ದೀವಿ. ಜಿಲ್ಲಾ ಅಧ್ಯಕ್ಷರು ಬರ್ತೀವಿ ಅಂತ ಹೇಳಿದ್ರು. ಅವರ ಮುಖಾಂತರ ಎಲ್ಲರೂ ನಾವು ಭಾಗವಹಿಸ್ಬೇಕಂತ ಹೇಳಿ ಬಂದಿದ್ದೀವಿ. ಇದರಲ್ಲಿ ಏನು ಯಾಕೆ ಈ ಪ್ರತಿಭಟನೆ ಹಮ್ಮಿಕೊಂಡಿವಿ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೇಕು. ಅದ್ರ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಜಿಲ್ಲಾಧ್ಯಕ್ಷರು ಸಹ ಈ ಸಂದರ್ಭದಲ್ಲಿ ಮಾತಾಡ್ತಾರ. ನನಗೆ ಇಲ್ಲಿ
ಮತ್ತೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಎರಡ್ ಸಾವಿರದ ಐದರೊಳಗ ಇದು ಕಾಯ್ದೆಯಾಗಿ ರೂಪ ರೂಪಣೆಗೊಂಡಿತ್ತು. ಅದನ್ನ ಎರಡ್ ಸಾವಿರ ಒಳಗ ಇಂಪ್ಲಿಮೆಂಟ್ ಮಾಡಿದ್ರು. ಈ ಯೋಜನೆಯಿಂದ ಸಾಕಷ್ಟು ಗ್ರಾಮೀಣ ಪ್ರದೇಶ ಒಳಗೆ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಉದ್ಯೋಗವನ್ನ ನೀಡಿ ನಿಮ್ಮನ್ನ ಆರ್ಥಿಕವಾಗಿ ಸಬಲರಾಗಿ ಮಾಡುವಂತ ಒಂದು ಕಾಯ್ದೆಯನ್ನ ಅಂದಿನ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಜಾರಿಗೆ ತಗೊಂಬಂದಿದ್ರು ಈ ಕಾಯ್ದೆಯನ್ನ. ಆದ್ರೆ ಇವತ್ತಿನ ಭ್ರಷ್ಟ ಈ ಬಿಜೆಪಿ ಸರ್ಕಾರದವರು ವಿಕಸಿತ ಭಾರತ ಜಿ ರಾಮ್ಜಿ ಅಂತಕ್ಕಂತ ಒಂದು ಹೆಸರನ್ನ ಇಟ್ಕೊಂಡು ಸಂಪೂರ್ಣವಾಗಿ ಇದನ್ನ ಈ ಯೋಜನೆಯನ್ನ ವಿಫಲಗೊಳಿಸುವಂತ ಪ್ರಯತ್ನ ಮಾಡಿ ಅದೊಂದು ಹೆಸರು ಬದಲಾವಣೆ ಮಾಡುವಂತ ಒಂದು ಹುನ್ನಾರವನ್ನ ಮಾಡಕತ್ತಿದ್ವಿ. ಅದ್ರ ಸಲುವಾಗಿ ಇದನ್ನ ಈ ಒಂದು ಯೋಜನೆಯನ್ನ ಮನೆ ಮನೆಗಳಲ್ಲಿ ಮುಟ್ಟುವಂತಾಗಿ ಅದನ್ನ ವಿರೋಧ ಮಾಡುವಂತ ಮನಸ್ಥಿತಿ ಬರಬೇಕು. ತಿರುಗಿ ನಾವೆಲ್ಲರೂ ಉದ್ಯೋಗ ಹಕ್ಕುಗಳನ್ನು ಪಡ್ಕೋಬೇಕು. ಗ್ರಾಮ ಪಂಚಾಯತಿಗಳಿಗೆ ಹೆಚ್ಚಿನ ಅಧಿಕಾರಿಗಳನ್ನು ನೀಡಬೇಕು. ಹೆಚ್ಚಿನ ಅಧಿಕಾರಿಗಳು ನೀಡುವುದರಿಂದ ನಾವು ಆರ್ಥಿಕವಾಗಿ ಅಂತ ಒಂದು ಶಕ್ತಿ ನಮ್ಮಲ್ಲಿ ಬರ್ತಕ್ಕಂತಿ ಅಂತಕ್ಕಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನು ನಮ್ಮ ನಾಯಕರ ಮಾತನಾಡೋರ್ದಾರ, ಅದ್ರ ಸಲುವಾಗಿ ನಾನು ವೇದಿಕೆಯ ಸಮಯವನ್ನು ಬಹಳ ತೋಲಾರ್ದ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ಇವತ್ತ ಗಾಂಧೀಜಿ, ಈಗ ಸೋನಿಯಾ ಗಾಂಧಿ ಎಲ್ಲಾರು ಏನ್ ಕೊಟ್ಟಾರ ನಿಮಗ? ಏನ್ ಮಾಡ್ಯಾರ ನಿಮಗ? ಸೋನಿಯಾ ಗಾಂಧಿ ನಿಂತ್ರನ ಐತಿಲ್ಲ ನಿಮ್ದ? ಆ ರೇಷನ್ ಕಾರ್ಡ್ ಕೊಟ್ಟಾರ, ಪೆನ್ಷನ್ ಮಾಡ್ಯಾರ ನಿಮಗ. ಒಂದೊಂದ್ ನಾವ್ ಸಣ್ಣರಿದ್ದಾಗ ಸೀರಿ ದೋತ್ರ ಮೊದಲ್ ಮಾಡಿ ಕೊಡ್ತಿದ್ರು. ಬಡವರ ಪಕ್ಷ ಅಂದ್ರ ಅದು ಸೋನಿಯಾ ಕುಟುಂಬ, ಗಾಂಧಿ ಕುಟುಂಬ. ಇವತ್ತ ಗಾಂಧಿ ಹೆಸರು ತೆಗಿ ಕೆಲಸ ಮಾಡ್ಯಾರ ಅವ್ರ. ನಾಳೆ ರೇಷನ್ ಕಾರ್ಡ್ ತೆಗಿತಾರ, ನಾಳೆ ನಿಮ್ದ ಎಲ್ಲಾ ರೀತಿನೂ ಪ್ರೂಫ್ ತೆಗಿತಾರ. ಅವಾಗ ಯಾರನ್ನ ಕೇಳ್ತೀರಿ ಹೋಗಿ? ಆ ಯಾರನ್ನ ತೆಗಿತ ಕೇಳ್ತೀರಿ? ಎಲ್ಲಾನು ನೀವು ಪಡ್ಕೋಬೇಕಾದ್ರ ನಮ್ಮ ಗಾಂಧಿದ ಅಜ್ಜಂದು ಎದಕ್ ತೆಗದ್ರಿ? ನಾವ್ ಎಲ್ಲಾ ರೀತಿಯಿಂದ ಸೌಲಭ್ಯ ಕೊಟ್ಟವ್ರ ಅವ್ರ, ಎಲ್ಲಾ ರೀತಿನ ಮಾಡಿದ್ದ ನಾವು ನಮ್ ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ. ಅದು ಬಡತನಕ್ಕೋಸ್ಕರ ತಮ್ಮ ಜೀವನಾನು ತ್ಯಾಗ ಮಾಡಿಕೆರಿಂದ ಅವ್ರ ಕಾಂಗ್ರೆಸ್ ಪಕ್ಷ ಅನ್ನೋದು ಮಾಡಿ ನಿಮ್ಗೊಂದ್ ಅದು ಬಡ ಕುಟುಂಬಕ್ಕೋಸ್ಕರ ಮಾಡಿಕೊಟ್ಟಾರು. ಅದನ್ನ ನೀವು ಉಳಿಸ್ಕೊಂಡ್ ಹೋಗ್ರಿ ಅಂತ ಹೇಳ್ಕರಿಂದ ನಾ ಕೈ ಮುಗಿದ್ ಕೇಳ್ಕೊತೇನೆ ನಿಮಗ. ನಾ ಇಷ್ಟ ಹೇಳಿ.
ಬಡವರ ಎಲ್ಲ ಹಕ್ಕುಗಳನ್ನು ಕಸ್ಕೊಳಕತ್ತಾರ. ಇಲ್ಲಿ ಬಿಜೆಪಿ ಅವರು ಏನ್ ಹೇಳ್ತಾರ ಅಂದ್ರೆ ಎರಡ್ ಸಾವಿರ ರೂಪಾಯಿ ನಿಮ್ಗೆ ಕೊಡ್ಬೇಡತ್ತಾರ ಅವ್ರು. ಅವ್ರಿಗೆ ಯಾಕೆ ಕುಡಿತೀರಿ? ಅವ್ರು ದುಡ್ಡು ತಿನ್ಲತ್ತಾರ ಅವ್ರು. ನಾವೆಲ್ಲ ದುಡ್ದಾರ, ಅವ್ರು ಶ್ರೀಮಂತರು ದುಡ್ದಾರ, ಗಳಿಸಿ ಮನ್ಯಾಗ ಕೂತಾರ, ನಾವು ಕೂಡ್ಬಾರ್ದಕ್ಕ? ಅದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರು ನಮ್ಮ ಬಡವರು ಹೆಣ್ಮಕ್ಳು ಬಡವರು ಕೂತು ತಿನ್ಲಿ ಅಂತ ಕೊಂಟ ಒಂದು ಆಸೆ ಹೊಂದಾರ. ಬರೀ ಶ್ರೀಮಂತರಟ್ಟ ಅವ್ರ ಮನ್ಯಾಗ ಕೂತ್ ತಿನ್ಬೇಕನ್. ಅದಕ್ಕೆ ಎರಡ್ ಸಾವಿರ ರೂಪಾಯಿ ಕೊಡ್ಬೇಡತ್ತಾರ. ಮತ್ತೆ ನಿಮ್ಮ ಬಸ್ಸದ್ದು ಬಂದ್ ಮಾಡತ್ ಹೇಳಕತ್ತಾರ. ಕಾರ್ ಇದ್ದ ಅವ್ರು ಬಂದ್ ಮಾಡತ್ ಹೇಳತ್ತಾರ. ನಿಮ್ಮಂತ ಹೆಣ್ಮಕ್ಳೆಲ್ಲ ನಾವ್ ಏನ್ ಬಸ್ನಾಗ ನಾವ್ ಅಡ್ಯಾಡ್ತಿಲ್ಲ ಅವಲ್ಲ, ಕಾರ್ ಅವ್ರ ಮನ್ಯಾಗ ಐದೈದು ಕಾರ್ ಇರ್ತಾರಲ್ಲ, ಏ ಇದನ್ನ ಬಂದ್ ಮಾಡತ್ತಾರ. ಹೆಂಗ್ ಬಂದ್ ಮಾಡ್ಸುನ್ರಿ ಅಪ್ಪ, ಬಂದ್ ಮಾಡ್ಸು ಅವ್ರು ಹೇಳದಂಗ. ಹಾ, ಅದಕ್ಕ ಆಯ್ತಾಯ್ತು. ಈಗ ಹಾ, ಅದನ್ನ ಕೇಳುದು. ಏನ್ ಮಾಡ್ತಾರಂದ್ರ ಈ ಬಸ್ ಬಂದ್ ಮಾಡ್ರಿ, ಎರಡ್ ಸಾವಿರ ರೂಪಾಯಿ ಕೊಡೋದು ಬಂದ್ ಮಾಡ್ರಿ, ಅಕ್ಕಿ ಕೊಡೋದು ನಿಂದ್ರ ಬೇ, ಇರ್ಲಿ ಇರ್ಲಿ ಬೇ, ಸರಿ ಐತಿ ಕೇಳುದು.
ಹನ್ನೆರಡು ನೂರು ಪೆನ್ಷನ್ ಇಲ್ರಿ ನಮಗೆ.
ಇವೆಲ್ಲ ಅವ್ರು ಕೂತ್ ಕೆಲಸ ಮಾಡಕತ್ತಾರ. ಅದ್ರ ಸಲುವಾಗಿ ಈಗ ಮತ್ತೆ ಏನ್ ಮಾಡಕತ್ತಾರ ಅಂದ್ರ ಮಹಾತ್ಮ ಗಾಂಧೀಜಿ ಹೆಸರೊಳಗಿದ್ದ ಯೋಜನೆಯನ್ನ ಅದನ್ನ ದುರ್ಬಲಗೊಳಿಸಾಕತ್ತಾರ, ಕಡಿಮೆ ಮಾಡೋದು. ಈಗ ಐದ್ ರೂಪಾಯಿ ಕೊಡಾಕ್ರೆ ಒಂದ್ ರೂಪಾಯಿ ಕೊಡು ಅನ್ನೋದು. ಮಹಾತ್ಮ ಗಾಂಧೀಜಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟ ವ್ಯಕ್ತಿ, ಅವನ ಹೆಸರು ತೆಗದಾರ, ಬ್ಯಾರೆ ಹೆಸರು ಇಡ್ತಾರ. ಈಗ ನಿಮ್ ಕೊಣ್ಣೂರ್ ಅಂತ ಐತಿ ಊರು, ಬ್ಯಾರೆ ಹೆಸರು ಇಟ್ರೆ ನಿಮ್ಗೆ ಏನ್ ತೊಂದರೆ ಆಗುದಿಲ್ಲ, ಕೆಟ್ಟ ಅನ್ಸೋದಿಲ್ಲ. ಹಂಗ ನಮ್ಮ ಮಹಾತ್ಮ ಗಾಂಧೀಜಿಯವರು ಮಹಾತ್ಮರವ್ರು, ಅವ್ರ ಹೆಸರು ಬೇಡತ್ತವ್ರು ಬಿಜೆಪಿ ಅವ್ರಿಗೆ. ಏನ್ ಮಾಡ್ಯಾರು ಅಲ್ಲ, ಹಾ ಹೋರಾಡಿ ದೇಶಕ್ಕೆ ಪ್ರಾಣ ಕೊಟ್ಟವ್ರು, ಅವ್ರು ಕೊಂದವ್ರು ಬಿಜೆಪಿ ಅವ್ರ. ಮಹಾತ್ಮ ಗಾಂಧೀಜಿ ಅವ್ರನ್ನ ಕೊಂದಿರ್ತಕ್ಕಂಥವ್ರು. ಅದಕ್ಕ ದಯಮಾಡಿ ನಾನು ಬಾಳ ಮಾತಾಡೋದಿಲ್ಲ, ನೀವೆಲ್ಲ ತಿಳ್ಕೊಬೇಕು. ಏನ್ ತಿಳ್ಕೊಬೇಕಂದ್ರ ಬಿಜೆಪಿ ಬಡವರ ಪಕ್ಷ ಅಲ್ಲ. ಇಂದಿರಾ ಗಾಂಧಿ ನೆನೆಸ್ತಿರಲ್ಲ ನೀವೆಲ್ಲರೂ, ಬಿಜೆಪಿ ಶ್ರೀಮಂತರ ಪಕ್ಷ. ದಯಮಾಡಿ ಅದನ್ನ ನೀವು ಅರ್ಥ ಮಾಡ್ಕೊಂಡು ಇದು ಇವೆಲ್ಲಾ ಯೋಜನೆಗಳು ಕಾಂಗ್ರೆಸ್ ಮಾಡಿದ ಯೋಜನೆಗಳು ಉಳಿಬೇಕಾದ್ರ ನೀವೆಲ್ಲಾ ಹೋರಾಟ ಮಾಡ್ಬೇಕು. ಹಾ, ಹೋರಾಟ ಮಾಡ್ತೀರಿಲ್ಲ? ಹಾ, ನಿಮಗೆಲ್ಲರಿಗೂ ಜಯವಾಗ್ಲಿ. ನಮಸ್ಕಾರ.
ಅಧ್ಯಕ್ಷರಿಗೆ ಅರ್ಜೆಂಟ್ ಊರಿಗೆ ಹೋಗುದದ, ಅದಕ್ಕೆ ನಿಮ್ಗೋಸ್ಕರ ಅವ್ರು ಬಂದಾರ. ನಾನೊಂದು ಎರಡೇ ಮಾತು ಮಾತಾಡ್ತೀನಿ. ಮೊಟ್ಟ ಮೊದಲಿಗೆ ಕೋನೂರ ಕರ್ಸಿದ್ದೇಶ್ವರಿಗೆ ಹಣೆ ಮಣಿದು ನಮಸ್ಕರಿಸುತ್ತಾ, ಈ ಬಂದಂತ ಎಲ್ಲ ಲಾಯರ್ ವರ್ಗದವರಿಗೂ ನನ್ನ ನಮಸ್ಕಾರ ಸಲ್ಲಿಸುತ್ತಾ, ನಂಜನ್ಮಠ್ ಸರ್ ಅಧ್ಯಕ್ಷರಾದಂತ ಅವರಿಗೂ ಕೂಡ ನಮಸ್ಕರಿಸುತ್ತಾ, ನನ್ನ ಎಲ್ಲ ಸೋದರ ಸೋದರಿಗೆ ನಮಸ್ಕರಿಸುತ್ತಾ, ಇವತ್ತು ನನ್ನ ಕಾಂಗ್ರೆಸ್ ಮಹಿಳಾ ಜಿಲ್ಲಾ ಅಧ್ಯಕ್ಷರ ಮಾಡಿದಂತ ಎಲ್ಲ ನನ್ನ ಕಾಂಗ್ರೆಸ್ ಮುಖಂಡರಿಗೂ ಈ ಹೊತ್ತಿನಾಗ ನೆನೆಸಿ ನೆನೆಸ್ಕೊಂಡು ಅವರಿಗೂ ನಮಸ್ಕರಿಸುತ್ತಾ, ಈ ಪಕ್ಷದ ಒಂದು ಸಂಘಟನೆ ಮತ್ತು ಈ ನರೇಗಾ ಯೋಜನೆ ಬಗ್ಗೆ ಒಂದು ತಿಳಿ ಹೇಳಲು ಒಂದು ನಾವು ಪ್ರತಿಭಟನೆ ಇಲ್ಲಿ ಕೊನೂರ್ ಕರ್ಸಿದ್ದೇಶ್ವರ ಗುಡಿಯಿಂದ ಪ್ರಾರಂಭ ಮಾಡ್ಬೇಕಂತ ತಮ್ಮಲ್ಲೆಲ್ಲ ನಮ್ಮ ಮುಖಂಡರಿಗೆ ಕೇಳ್ಕೊಂಡು, ನಿಮಗೋಸ್ಕರ ಇವತ್ತು ಎಷ್ಟೋ ಮಹಿಳೆಯರು, ಗರ್ಭಿಣಿಯರು, ಪ್ರತಿಯೊಬ್ಬರಿಗೆ ಅನುಕೂಲವಾಗುವಂತ ಒಂದು ಗ್ರಾಮ ಪಂಚಾಯತಿ. ನಿಮ್ಗೆಲ್ಲ ಗ್ರಾಮ ಪಂಚಾಯತಿಯಿಂದ ಎಲ್ಲ ಸಿಗ್ತದ. ಇವತ್ತು ಮೊದಲ ಇದನ್ನ ಓಪನಿಂಗ್ ಮಾಡಿದವರು, ಇದನ್ನ ಚಾಲನೆ ಕೊಟ್ಟವರು ಸೋನಿಯಾ ಗಾಂಧಿ. ಇದನ್ನ ನರೇಗಾ ಯೋಜನೆ ಗಾಂಧೀಜಿಯವರ ಹೆಸರು ಚಾಲನೆ ಕೊಟ್ಟವರು ಸೋನಿಯಾ ಗಾಂಧಿಯವರು. ಅದಕ್ಕಾಗಿ ಅಲ್ಲಲ್ಲೇ ಜಿಲ್ಲೆಗಳಿಗಿದ್ದು, ಮೊದಲ ರಾಜ್ಯದಾಗಿದ್ದು, ಇವತ್ತು ಎಲ್ಲಾ ಜಿಲ್ಲೆಗಳು ಎಲ್ಲಾ ಗ್ರಾಮಕ್ಕೆ ತಂದಂತ ನರೇಗಾ ಯೋಜನೆ ಗಾಂಧಿಯವರ ಹೆಸರನ್ನು ತೆಗೆದು ರಾಮ್ಜಿ ಅಂತ ಹೆಸರನ್ನು ಅದು ಹಾಕಿದಕ್ಕಾಗಿ ನಾವೆಲ್ಲರೂ ಪ್ರತಿಭಟನೆ ಮಾಡಿ ಇವತ್ತು ಎಲ್ಲಾ ಮಹಿಳೆಯರಿಗೆ, ಕೂಲಿ ಕಾರ್ಮಿಕರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಈ ಪ್ರತಿಭಟನೆಯನ್ನು ಹೋರಾಟ ಮಾಡ್ತೀವಿ. ಉಳಿದಿದ್ದು ನಮ್ಮ ಅಧ್ಯಕ್ಷರು ಮಾತಾಡ್ತಾರ. ತಮ್ಗೆಲ್ಲರಿಗೂ ನಮಸ್ಕಾರ.
ಅರ್ಧ ಸೀರೆ ಮೈಗೆ ಸುತ್ತಕೊಂಡಿದ್ಲು, ಅರ್ಧ ಸೀರೆ ಒಗ್ಯಾಕತ್ತಿದ್ಲು.
ಅರ್ಧ ಸೀರೆ ಒಗೆದಾದ್ಮೇಲೆ ಮತ್ತೆ ಆ ಅರ್ಧ ಸೀರೆ ಮೈ ಸುತ್ತಕೊಂಡು ಇನ್ನು ಅರ್ಧ ಸೀರೆ ಒಗೆದ್ಲು. ಅದನ್ನ ನೋಡಿದ್ರು ಅವರು. ಅವಾಗ ಅವ್ರು ಮಹಾತ್ಮ ಗಾಂಧೀಜಿಯವರು boot, suit, hat, coat, tie ಎಲ್ಲ ಕಟ್ಕೊಂಡು, ನೀವು ನನ್ನ ದೇಶದೊಳಗೆ ಇನ್ನೂ ಒಬ್ಬ ಹೆಣ್ಮಗಳಿಗೆ ಒಗದ್ ಹಾಕಾಕ ಇನ್ನೊಂದು ಸೀರೆ ಇಲ್ಲ ಅಂತಾದ್ರ ನಾ ಇಷ್ಟು ದೊಡ್ಡ ಸೂಟು ಕೋಟು ಬೂಟು ಯಾಕೆ ಹಾಕೋಬೇಕಂತ ತೆಗೆದು ಹೋಗೋದು ನಾಲ್ಕು ಮೀಟರ್ದ ಬಟ್ಟಿನ ಮೊಣಕಾಲ್ ತನ ದೋತ್ರ ಉಟ್ಟು ಒಂದು ಖಾದಿದು ಶಾಲ್ ಹೊತ್ಕೊಂಡಿದ್ದ. ಅವತ್ತಿದ್ದ ಜೀವಂತ ಇರುವವರೆಗೂ ಒಂದು ಉಣ್ಣಿ ಬಟ್ಟಿನ ಹಾಕೊಳ್ಳಿಲ್ಲ, ಒಂದು ಅಂಗಿ ತೊಟ್ಕೊಳ್ಳಿಲ್ಲ, ಪ್ಯಾಂಟ್ ಹಾಕೊಳ್ಳಿಲ್ಲ. ಅದ ನಾಲ್ಕು ಮೀಟರ್ ಬಟ್ಟೆಗನ ಜೀವನ ಕಳೆದ. ಇವ್ರು ಮಾಡ್ತಾರ ಮೋದಿ ಸಾಹೇಬರು ನಿನ್ನೆಲ್ಲೇ ಬರ್ದಿದ್ರು, ದಿನ ಹೊಸ ಅಂಗಿ ಅಂತವ್ರು. ನಮ್ಮೆಲ್ಲ ಹತ್ತು ಹತ್ತು ವರ್ಷ ಹಾಕೊಂತೀವಿ, ಅಂಗಿ ಹರಿದಿಂದ ಬಿಡ್ತೀವಿ ನಾವು.
ಹತ್ತತ್ತು ಲಕ್ಷ ರೂಪಾಯಿ ದೋನು ನಂಗೆ.
ಅಂಗಿನ ನಾವು ಹರಿದಿಂದ ಬಿಡ್ತೀವಿ, ಇಲ್ಲ ದಿವಸ ಹೊಸ ಅಂಗಿ ಹಾಕೊಂತಾರ. ಆಮೇಲೆ ನಮ್ಮ ಇವೇನ ಜಾಕೆಟ್ ಗಿಕೆಟ್ ಕೋಟ್ ಅದಾವ, ಇದ್ರ ಬಂಗಾರದ ಎಳಿ ಇದ್ದಿದ್ದು ಹಾಕೊಂತಾರ. ಅವ ಮಹಾತ್ಮ ಗಾಂಧಿ ಖಾದಿದ್ ಹಾಕೊಂಡದು ತಂಡ್ಯಾಗ ನಡಿಗ್ ಸತ್ತು ಅವ ಸ್ವಾತಂತ್ರ್ಯ ತಂದು ಕೊಟ್ಟ. ಅವ ಸ್ವಾತಂತ್ರ್ಯ ತಂದು ಕೊಟ್ಟನೆ ನೀ ಸೂಟು ಬೂಟ್ ಹಾಕೊಂಡು ಪ್ರಧಾನಮಂತ್ರಿಯಾಗಿ ಮೋದಿ ಅವರೇ. ಈ ಸ್ವಾತಂತ್ರ್ಯ ಬಂದಿರಲಿಲ್ಲ ಅಂದ್ರೆ ಇನ್ನು ನಮ್ಮನ್ನು ಬೂಟುಗಾಲಿಲೆ ಆ ಬ್ರಿಟಿಷರು ಮುಕ್ಕಿಸ್ತಿದ್ರು, ಒದಿತಿದ್ರು, ಏನ್ ಮಾಡ್ತಿದ್ರು ಗೊತ್ತಿಲ್ಲ. ಆ ಸತ್ಯಾಗ್ರಹ ಮಾಡಿ ಇಡೀ ಜನರನ್ನ ಎಬ್ಬಿಸಿ ಇಡೀ ದೇಶದ ಜನ ಮೊದಲು ಸಾವಿರ ಮಂದಿ ಕೂಡಿದ್ರು, ಆಮೇಲೆ ನಾಲ್ಕು ಸಾವಿರ ಕೂಡಿದ್ರು, ಹತ್ತು ಸಾವಿರ ಕೂಡಿದ್ರು, ಲಕ್ಷ ಕೋಟಿಗಟ್ಟಲೆ ಜನ ಹಿಂದೆ ಬೆನ್ನತ್ತಿ ಹೋಗಿ ಕೊನೆಗೆ ಬ್ಯಾಸತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟು ಓಡಿ ಹೋದ್ರು ಬ್ರಿಟಿಷರು. ಅವರು ಕೊಟ್ಟಂತಹ ಸ್ವಾತಂತ್ರ್ಯನ ಕಾರಣದಿಂದ ನೀವು ಪ್ರಧಾನಮಂತ್ರಿ ಆಗಿರಿ. ನಮ್ಮಲ್ಲಿ ಮುಖ್ಯಮಂತ್ರಿ ಇರ್ಬೋದು, ಅವರಲ್ಲಿ ಪ್ರಧಾನಮಂತ್ರಿ. ಪ್ರಧಾನಮಂತ್ರಿಗಳೇ ಮೋದಿಯವರೇ, ಮಹಾತ್ಮ ಗಾಂಧಿ ಅಂತ ತ್ಯಾಗದ ಮನುಷ್ಯ, ಮಹಾತ್ಮ ಗಾಂಧಿ ಅಂತ ದುಡಿದು ಸತ್ಯಾಗ್ರಹ ಮಾಡಿ ಸ್ವಾತಂತ್ರ್ಯ ಹೋರಾಟ ಮಾಡಿರ್ತಕ್ಕಂಥ ಆ ಮಹಾನ್ ವ್ಯಕ್ತಿ ಹೆಸರನ್ನು ಅಳಕಿಸಾಕೊಂಟ ನಾಚಿಗೆ ಬರ್ಬೇಕು. ಅವರು ಗುಜರಾತ್ ಅವರು, ಇವರು ಗುಜರಾತ್ ಅವ್ರ ರಾಜ್ಯದವರು. ಮಹಾತ್ಮ ಗಾಂಧಿ ಅವರು ಯಾವ ರಾಜ್ಯದಾಗ ಹುಟ್ಟ್ಯಾರ, ಮೋದಿಯವರು ಅದ ರಾಜ್ಯದಾಗ ಹುಟ್ಟ್ಯಾರ. ಆ ಅಭಿಮಾನ ಇಲ್ಲ. ಆ ಅವ ಎಂಥದ್ ಮಾಡ್ದ ಅಂತಿಲ್ಲ. ಲಂಡನ್ ದೇಶದೊಳಗೆ ಮೀಟಿಂಗ್ ನಡೀತಿದ್ದು, ಮೈ ಕೊರಿತಿರುವಂತಹ ಚಳಿ. ನಮ್ದೇನ್ ಈಗ ಚಳಿ ಐತಲ್ಲ, ಇದ್ರ ಇಪ್ಪತ್ತು ಮೂವತ್ತು ಪಟ್ಟು ಚಳಿ ಇರ್ತೈತಿ. ಅಲ್ಲಿ ಭಾಳ ಮಂದಿ ಕೋಟ್ ಕೊಡಾಕ್ ಬಂದ್ರು ಉಣ್ಣಿದು ಇಲ್ಲ ಅಂತ. ನಾನು ಬೇಕಾದ್ರೆ ನನ್ನ ಮೈ ಬರ್ಪಾಗಿ ಹೋಗಲ್ಯಾಕ ನಂದು ಈಟ ಬರೇ ಮೇಲೇ ಇರವ ಅಂತ. ದೊಡ್ಡ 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 ಅಧಿಕಾರಿಗಳ ಸಭೆಯೊಳಗ ಎಲ್ಲಾರು ಸೂಟು ಬೂಟು ಹಾಕೊಂಡು ಕುಂತರ ಈ ವ್ಯಕ್ತಿ ಬರೆ ಮೇಲಿಂದ ಕುಂತು ವಾದ ಮಾಡ್ತಿದ್ದ, ಬರೆ ಮೇಲೆ ಕುಂತು ವಾದ ಮಾಡ್ತಿದ್ದ. ಹಡಗಿನ್ಯಾಗ ಹೊಕ್ಕಿದ್ರು, ಅದೊಂದು ಮೈಮ್ಯಾಗಿನ ದುಪ್ಪಟ್ಟಿ ಹೊತ್ಕೊಂತಿದ್ದ ಹೊರತಾಗಿ ಒಂದು ಶಾಲ್ ಸತೆ ಹೊತ್ಕೊಳ್ಳಿಲ್ಲ, ಒಂದು ರಗ್ ಸತೆ ಹೊತ್ಕೊಳ್ಳಿಲ್ಲ. ಅಂತ ಅವನ ಹೆಸರಲ್ಲೇ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ, ಸೋನಿಯಾ ಗಾಂಧಿ ಅವರು ಅಧ್ಯಕ್ಷರಿದ್ದಾಗ ನಮ್ಮ ಗ್ರಾಮೀಣ ಜನತೆಗೆ ಗುಳೆ ಹೋಗ್ತಾರ, ಗೋವಾಕ್ ಹೋಗ್ತಾರ, ಮಂಗಳೂರಿಗೆ ಹೋಗ್ತಾರ, ಇದನ್ನ ತಪ್ಸಾಕ ಏನ್ ಮಾಡ್ಬೇಕು ಅಂತ ವಿಚಾರ ಮಾಡಿ ಒಂದು ವರ್ಷಕ್ಕ ನೂರು ದಿನಗಳ ಕಾಲ ಅವರಿದ್ದಲ್ಲೇ ಉದ್ಯೋಗ ಕೊಡ್ಬೇಕನ್ನುವಂಥದ್ದನ್ನ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತ ಒಂದು ಯೋಜನೆ ಮಂಜೂರು ಮಾಡಿ ಎಷ್ಟೋ ಕೆಲಸ ಆಗ್ಯಾವ. ಮಗಳ ನಮ್ಮ ಗಾಸ್ತಿಯವ್ರು ಹೇಳಿದಾಗ ಅಲ್ವೇ ವಿಚಾರ ಮಾಡ್ರಿ. ಇವ್ರು ನೋಡ್ದ, ಇವ್ರು ಬ್ರಿಟಿಷನ ಅಪ್ಪಗ್ಯಾರ. ಇವ್ರು ಕೊಣ್ಣೂರಾಗಿನ ಸಂಧ್ಯಾಗ ಎಲ್ಲಿ ರಸ್ತಾ ಇಲ್ಲ, ಯಾವ ವಡ್ಡಿಗೆ ಒಳಗಟ್ಟಿಲ್ಲ, ಯಾವ ಹೊಲದಿಂದ ಹೊಲಕ್ಕೆ ಹೋದಕ್ಕೆ ರೋಡ್ ಇಲ್ಲ ಅನ್ನೋದು ಮೋದಿ ನೋಡ್ತಾನ ಇಲ್ಲಿ. ಮೋದಿಗೂ ಗೊತ್ತಿಲ್ಲ, ಗದ್ದಿಗೌಡ್ರಿಗೂ ಗೊತ್ತಿಲ್ಲ. ಇವ್ರಿಗೇನು ಗುರ್ತೈತಿ? ನಿಮಗ್ ಗುರ್ತೈತಿ. ಕೊಣ್ಣೂರಾಗ ಏನ್ ಮಾಡ್ಬೇಕು ಅನ್ನೋದು ನಿಮಗ್ ಗುರ್ತೈತಿ. ಕೊಣ್ಣೂರಾಗ ಏನ್ ಮಾಡ್ಬೇಕು ಅನ್ನೋದು ನಿಮ್ಮ ಪಂಚಾಯತಿ ಮೆಂಬರ್ಗಳಿಗೆ ಗುರ್ತೈತಿ, ಚೇರ್ಮನ್ರಿಗೆ ಗುರ್ತೈತಿ, ಊರ ಹಿರಿಯರಿಗೆ ಗುರ್ತೈತಿ. ಇವ್ರು ದಿಲ್ಯಾಗ ಕುಂತು ಕೊಣ್ಣೂರಿನ ದಾರಿ ತೋರ್ಸೋರಂತ, ಕೊಣ್ಣೂರಿನ ದಾರಿ ಮಂಜೂರು ಮಾಡೋರು ಇವ್ರು. ಮೊದಲೇನಿತ್ತು ಅಧಿಕಾರ ನಿಮ್ಮ ಪಂಚಾಯತಿಗೆ ಇತ್ತು. ಪಂಚಾಯತಿಯವರು ಆ ಪಂಚಾಯತಿಗೆ ಏನು ವ್ಯಾಪ್ತಿ ಬರ್ತ ಅಷ್ಟು ಒಳ್ಳೆ ಕೆಲಸ ಮಾಡುವಂಥ ಅಧಿಕಾರ ಅವ್ರಿಗೆ. ಅದನ್ನ ಕಿತ್ಕೊಂಡು ಪಾರ್ಲಿಮೆಂಟಿಗೆ ಹೋದ್ರು. ಗ್ರಾಮ ಬೆಳೀಲಿ, ಗ್ರಾಮ ಪಂಚಾಯತಿ ಸಬಲಾಗಲಿ, ಗ್ರಾಮ ಪಂಚಾಯತಿಗೆ ಅಧಿಕಾರ ಕೊಡ್ಬೇಕನ್ನುವಂಥದ್ದು ಎಲ್ಲರ ನಿಲುವಾಗಿದ್ದನ್ನ ಇವ್ರು ಕಸ್ಕೊಳಕತ್ತಾರ. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಹಿಂದೊಮ್ಮೆ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಪಂಚಾಯತಿಗಳಿಗೆ ಹೆಚ್ಚಿನ ಅಧಿಕಾರ ಕೊಡ್ತೀವಿ, ಒಂದು ನೂರ ಒಂದು ಅಧಿಕಾರ. ಪೆನ್ಷನ್ ಸತಿ ಪಂಚಾಯತಿಗೆ, ಸಬ್ ರಿಜಿಸ್ಟರ್ ಆಫೀಸಿನ ಕೆಲಸ ಪಂಚಾಯತಿ ನಡಿಬೇಕು, ತಹಶೀಲ್ದಾರ್ ಆಫೀಸಿನ ಕೆಲಸ ಪಂಚಾಯತಿ ನಡಿಬೇಕು. ಒಂದು ಐವತ್ತು ಪರ್ಸೆಂಟ್ ಎಲ್ಲ ಕಾರ್ಯಗತ ಆಗಿದ್ದು ಇವ್ರು ಬಂದು ನೋಡ್ರಿ ಎಲ್ಲ ಬಂದ್ ಮಾಡಿ. ಅಂದ್ರೆ ಜನರಿಗೆ ಇರ್ತಕ್ಕಂಥ ಅಧಿಕಾರ ಕಸ್ಕೊಂಡು ದಿಲ್ಲಿಗೆ ತಗೊಂಡು ಹೊಂಟ. ಇಲ್ಲಿ ಯಾರ ರಸ್ತಾ ಕೆಟ್ಟೈತೆ ಅಂತ ಹೇಳಿ ಮೋದಿ ಅವ್ರಿಗೆ ಗುರ್ತೈತೆ, ಗದ್ದಿಗೌಡರಿಗೆ ಗುರ್ತಿಲ್ಲ, ಮೋದಿ ಅವ್ರಿಗೆ ಏನು ಗುರ್ತಾಗೈತೆ? ಗುರ್ತಾಗೋದಿಲ್ಲ. ನಾ ಗದ್ದಿಗೌಡರಿಗೆ ಅಪಾಲ್ ಕೊಡೋದಿಲ್ಲ, ಗುರ್ತಾಗೋದಿಲ್ಲ. ನಮ್ಮ ಪಂಚಾಯತಿಯವ್ರು ಬಂದು ಹೇಳಿದಾಗ ನಮ್ಮ ರಸ್ತಾ ಕೆಟ್ಟೈತೆ ಅಂತ ಹೇಳಿದಾಗ ಗುರ್ತಾಕೈತೆ.
ನಮ್ಮಲ್ಲಿ ಕುಡಿಯಾಕ ನೀರಿಲ್ರಿ ಅಂತ ಹೇಳಿದಾಗ ಗುರ್ತಾಗತ್ತೆ. ನಮ್ಮ ಹೊಲದ ರಸ್ತಾ ಇಟ್ಟು ಕೆಟ್ಟ ಹೋಗೈತ್ರಿ, ಬಂಡಿ ಮೂಲಿ ತೊಗೊಂಬರಾಗ ಬೀಳ್ತಾವು, ಅದಕ್ಕಿನ್ನು ಎತ್ತಿಗೂ ತ್ರಾಸು, ಮೂಲಿನೂ ನಮ್ಮ ಕೈ ಸಿಗುದಿಲ್ಲ ಅಂತ ಹೇಳಿದಾಗ ಅದಕ್ಕಿಟ್ಟು ಮಣ್ಣು ಗಿಣ್ಣು ಹಾಕಿ ಟ್ಯಾಕ್ಟರ್ ಅಡ್ಡಾಡೋಂಗ ಬಂಡಿ ಅಡ್ಡಾಡೋಂಗ ಮಾಡುವಂಥ ಅಧಿಕಾರ ಪಂಚಾಯತಿಗೆ. ಈಗ ದಿಲ್ಲಿಗೆ ಪಾರ್ಲಿಮೆಂಟಿಗೆ ಇಟ್ಕೊಂಡಾರ. ನೂರಕ್ಕೆ ನೂರು ನೂರಕ್ಕೆ ನೂರು ರೂಪಾಯಿನೂ ಕೇಂದ್ರ ಸರ್ಕಾರ ಕೊಡ್ತಿತ್ತು. ಮನಮೋಹನ್ ಸಿಂಗ್ರವ್ರಿದ್ದಾಗ, ಸೋನಿಯಾ ಗಾಂಧಿ ಅವರಿದ್ದಾಗ ನೂರಕ್ಕೆ ನೂರು ರೂಪಾಯಿನೂ ಕೇಂದ್ರ ಸರ್ಕಾರದವರು ಪಂಚಾಯತಿ ಕೊಡ್ತಿದ್ರು, ಪಂಚಾಯತಿಯವ್ರು ಕೆಲಸ ಮಾಡಿ ತೋರಿಸ್ತಾರೆ. ಈಗ ಬರೀ ಅರವತ್ತು ರೂಪಾಯಿ ಕೊಡ್ತಾರೆ. ನಲ್ವತ್ತು ರೂಪಾಯಿ ರಾಜ್ಯ ಸರ್ಕಾರದವ್ರು ಹಾಕುವಂತ ಅರವತ್ತು ರೂಪಾಯಿ ಅಂದ್ರೆ ನಲ್ವತ್ತು ರೂಪಾಯಿ ಕಟ್ ಮಾಡಿಬಿಟ್ರು, ತಾವು ಅರವತ್ತು ಕೊಡ್ಬೇಕಂತ. ಅದು ಪಾಸ್ ಆಗುದು ದಿಲ್ಯಾಗ ಆಗ್ಬೇಕಂತ. ಕೊಂಡೂರು ರಸ್ತಾ ನಿರ್ಮಾಣ ಎಷ್ಟು ದಬ್ಬಾಳಿಕೆ ಇದು, ಎಂಥ ಒಂದು ಸರ್ವಾಧಿಕಾರ. ಜ್ಞಾನನ ಇಲ್ಲ ಇವಕ್ಕ. ಇವ್ರಿಗೆ ಹರ್ನಾಳಿಗೆ ನೀರು ಅಂದ್ರೆ ಗುರ್ತಿಲ್ಲ, ಕುಂಬೆ ಅಂದ್ರೆ ಗುರ್ತಿಲ್ಲ, ಕಾಲ್ ರಸ್ತಾ ಅಂದ್ರೆ ಗುರ್ತಿಲ್ಲ, ಬಂಡಿ ರಸ್ತಾ ಅಂದ್ರೆ ಗುರ್ತಿಲ್ಲ, ಟ್ರ್ಯಾಕ್ಟರ್ ರಸ್ತಾ ಅಂದ್ರೆ ಗುರ್ತಿಲ್ಲ. ದಿಲ್ಲಿ ಕುಂತು ಇಲ್ಲಿ ತೀರ್ಮಾನ ಮಾಡ್ತಾರೆ. ಅಲ್ಲೇ ನಮ್ಮೂರು ಪಂಚಾಯತಿ, ನಮ್ಮ ಪಂಚಾಯತಿಗೆ ಹತ್ತು ಹಳ್ಳಿ ಬರೋಲ್ಲ, ಎಲ್ಲೆಲ್ಲಿ ಏನೇನಿಲ್ಲ ಅಂತ ಒಬ್ಬ ಪಂಚಾಯತಿ ಮೆಂಬರ್ ಹೇಳ್ತಿಲ್ಲ. ಅದನ್ನು ಎಂ ಪಿ ಅವರಾಗಲಿ ಮೋದಿಯವರಾಗಲಿ ಹೇಳಕ್ಕೆ ಸಾಧ್ಯ ಇಲ್ಲ. ಅದನ್ನು ಕಸ್ಕೊಂಡು ನಾನು ಒಂದನ್ನು ಮೆಚ್ಕೊಂತೀನಿ ಅವ್ರ ಕೆಲಸ. ನೂರು ದಿವಸ ಇದ್ದರೆ ನೂರ ಇಪ್ಪತ್ತೈದು ದಿವಸ ಮಾಡ, ಇನ್ನೂ ಇಪ್ಪತ್ತೈದು ದಿವಸ ಮಾಡಿ, ನೂರ ಐವತ್ತು ದಿವಸ ಮಾಡಿ, ಏನು ತಪ್ಪಿಲ್ಲ. ಆದ್ರೆ ರೊಕ್ಕ ನೂರಕ್ಕೆ ನೂರು ಕೊಡೋದು ಕಸ್ಕೊಂಡು ಇಪ್ಪತ್ತೈದು ದಿವಸ ಹೆಚ್ಚು ಕೊಟ್ರೆ ನೀವೇನು ಮಾಡಿದಂಗ, ಎಡಗೈಲಿ ಕೊಟ್ಟು ಎಡಗೈಲಿ ಕೊಟ್ಟು ಬಲಗೈ ಕಸ್ಕೊಂಡಂಗ, ಅಥವಾ ಬಲಗೈಗಾರ ಕೊಟ್ಟು ಎಡಗೈ ಕಸ್ಕೊಂಡಂಗ. ಆ ಇಪ್ಪತ್ತೈದು ದಿವಸ ಹೆಚ್ಚು ಮಾಡಿ ರೊಕ್ಕ ಇರ್ಲಿಕ್ಕಂದ್ರೆ ನೂರ ಐವತ್ತು ದಿವಸ ಮಾಡಿದ್ರು ಏನು ಉಪಯೋಗ? ಇಂಥ ಸ್ಥಿತಿ ಐತೆ. ಎಂಥವನ ಹೆಸರು ಬದಲಿ ಮಾಡಕತ್ತಾರ. ಮಹಾತ್ಮ ಗಾಂಧಿ ಹೆಸರು ತೆಗೆದು ರಾಮನ್ ಹಂಗೆ ಹೆಸರು ಬರಂಗ್ ಮಾಡಕತ್ತಾರ. ಅದ್ರಾಗ ರಾಮ್ ಅಂತ ಬಂದಿರ್ಬೇಕು. ಅರೇ, ರಾಮನ ಬಗ್ಗೆ ನಮಗೆ ಬೇರೆ ಅಭಿಪ್ರಾಯ ಇಲ್ಲ. ಒಳ್ಳೆ ಮನುಷ್ಯ ಇದ್ದ, ದೊಡ್ಡ ರಾಜ ಇದ್ದ, ಸ್ವತಂತ್ರ ಹೋರಾಟಗಾರ ಅಲ್ಲ. ರಾಮರು ರಾಜ ಇರ್ಬೇಕು, ಸೀತಾನ ಗಂಡ ಇರ್ಬೇಕು, ದಶರಥನ ಮಗ ಇರ್ಬೇಕು, ಹದಿನಾಲ್ಕು ವರ್ಷ ವನವಾಸ ಅಡ್ಡಾಡಿರ್ಬೇಕು. ರಾಮನ್ ಟೀಕಾನ ಮಾಡುದಿಲ್ಲ. ಆದ್ರೆ ರಾಮನ ಹೆಸರನ್ನ ಓದಿಲಿಟ್ಟು ಅಂತ ಸ್ವಾತಂತ್ರ್ಯ ತಂದು ಕೊಟ್ಟಂತ ಮಹಾತ್ಮ ಗಾಂಧಿ ಹೆಸರು ಅಳಕಿಸ್ತಿರಲ್ಲ, ನಾಚಿಗೆ ಬರ್ಬೇಕಂತ. ನಿಮ್ಗೆ ಗುರ್ತಿಲ್ಲವ, ಎರಡು ನೂರ ಐವತ್ನಾಲ್ಕು ರಾಷ್ಟ್ರ ಅದಾವು ನಮ್ಮ ಭಾರತದಂಥವು. ಎಷ್ಟದಾವು ಈ ಜಗತ್ತಿನೊಳಗ? ಎರಡು ನೂರ ಐವತ್ನಾಲ್ಕು ರಾಷ್ಟ್ರ ಅದಾವ. ಎರಡು ನೂರ ಐವತ್ನಾಲ್ಕು ರಾಷ್ಟ್ರದೊಳಗೆ ಒಂದು ನೂರ ಒಂದು ರಾಷ್ಟ್ರದಾಗ ಮಹಾತ್ಮ ಗಾಂಧೀಜಿ ಮೂರ್ತಿ ಅದಾವ. ನಾಚಿಗೆ ಬರ್ಬೇಕು ಇವ್ರು, ನಾಚಿಗೆ ಬರ್ಬೇಕು.
ಒಂದು ನೂರ ಒಂದು ರಾಷ್ಟ್ರದೊಳಗೆ ಮಹಾತ್ಮ ಗಾಂಧಿ ಮೂರ್ತಿ ನಿಂತಾವು. ಅದು ಇದು ಯಾಕ? ನಮ್ಮನ್ನ ಎರಡು ನೂರ ವರ್ಷ ಕಾಲ ಆಳಿದಂತ ಬ್ರಿಟಿಷರ ಸಾಮ್ರಾಜ್ಯದೊಳಗೆ ಮಹಾತ್ಮ ಗಾಂಧಿ ಮೂರ್ತಿ ಫೋಟೋ ಅದಾವ. ಇದಕ್ಕಿಂತ ದೊಡ್ಡ ಮನುಷ್ಯ, ದೊಡ್ಡ ವ್ಯಕ್ತಿತ್ವ ಬೇಕಾ? ನೀವು ನಿಮ್ದೊಂದು ಹೆಸರು ಸೇರಿಸ್ಬೇಕಾಗಿತ್ತು, ಆ ಹೆಸರು ಯಾಕೆ ತೆಗೆದು ಹೋಗಿದ್ರೆ? ರಾಮ ಏನು ಗುತ್ತಿಗೆ ಹಿಡಿದ್ರೆ ನೀವು? ನಾವೇನು ರಾಮಗೆ ಏನಾರ ಕಲ್ಲು ಹೋಗಿತ್ತೇವೆ? ನಾವು ನಮಸ್ಕಾರ ಮಾಡ್ತೀವಿ. ಅದೊಂದು ದಂಧೆ ವಿಚಾರ, ದಂಧೆ. ಈ ದಬ್ಬಾಳಿಕೆಯನ್ನ, ಈ ಅಸಮರ್ಪಕ ನಮ್ಮ ಗ್ರಾಮದ ಆಡಳಿತವನ್ನು ಕಸ್ಕೊಳ್ಳುವಂಥದ್ದು ಇದು. ಗ್ರಾಮಕ್ಕೆ ಆಡಳಿತ ಕೊಡ್ಬೇಕು, ಗ್ರಾಮಕ್ಕೆ ಕಾರ್ಯಕ್ರಮ ಕೊಡ್ಬೇಕು, ಗ್ರಾಮಕ್ಕೆ ಅಧಿಕಾರ ಕೊಡ್ಬೇಕು, ಪಂಚಾಯತಿಗೆ ಅಧಿಕಾರ ಕೊಡ್ಬೇಕು. ಕೊಟ್ಟು ಪಂಚಾಯತಿಗೆ ಅಧಿಕಾರ ಕಿತ್ಕೊಂತಾರಂದ್ರೆ ಇವರು ಎಷ್ಟರ ಸರ್ವಾಧಿಕಾರಿ ಇದ್ದಾರಂತಕ್ಕಂಥದ್ದು ಆಲೋಚನೆ. ಇದನ್ನ ನಾವು ಪ್ರತಿಭಟನೆ ಮುಖಾಂತರ ತಡಿಬೇಕು. ಇವತ್ತು ನೀವೇನು ಬಂದೀರಿ, ಇದು ನೀವು ಬಂದದ್ದು ಸಣ್ಣ ಕೆಲಸ ಅಲ್ಲ. ಇದಕ್ಕೆ ನಮ್ಮ ಮನಸ್ಸಿಲ್ಲ, ಇದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಅಂತೇಳಿ ಏನು ಬಂದಿರಿ, ಇದು ದೊಡ್ಡದು. ಇದು ಹಳ್ಳಿ ಹಳ್ಳಿಯೊಳಗೆ ಎಲ್ಲೆಲ್ಲಿ ದೊಡ್ಡ ಪಂಚಾಯತ್ ಅದಾವ, ಊರದಾವ, ಇದು ನಡೆಸ್ಕೊಂತ ಹೋದಾಗ ಅವ್ರಿಗೆ ಬುದ್ಧಿ ಬರ್ತಾ ಇಲ್ಲೋ ಗುರ್ತಿಲ್ಲ, ಜನರ ನಮ್ಮನ್ನು ಮೆಚ್ಚುತ್ತಾರ. ಆ ಪಂಚಾಯತಿದು ಕಾನೂನು ತಿದ್ದುಪಡಿ ಮಾಡಿದ್ದಕ್ಕ, ನರೇಗಾ ಯೋಜನೆ ಕಾನೂನು ತಿದ್ದುಪಡಿ ಮಾಡಿದ್ದಕ್ಕ ಇಟ್ಟು ಹೋರಾಟ ಮಾಡಾಕತ್ತಾರ ಅಂದ್ರೆ ಅಡ್ಡಿ ಇಲ್ಲಪ್ಪ ಅಂತ ಜನ ನಮಗೆ ಶಬಾಚಿಗಿರಿ ಕೊಡ್ತಾರ, ಅವರು ಭಾಗವಹಿಸ್ತಾರ. ಕೊನೆಗಿದು ಭಾಳ ದೊಡ್ಡ ಪ್ರಮಾಣ ಆದಾಗ ಒಂದು ಅರ್ಥ, ಒಂದು ಕೆಲಸ ಇದರಿಂದ ಆಗಬಹುದು ಅನ್ನುವಂಥ ವಿಚಾರ ಇರುವುದರಿಂದ ಪ್ರತಿಭಟನೆ ಮಾಡಲಿಲ್ಲ ಅಂದ್ರೆ ಮುಂದೆ ಇದನ್ನ ಅರವತ್ತು ನಲವತ್ತು ತೆಗೆದು ಮತ್ತೆ ಐವತ್ತು ಐವತ್ತಕ್ಕೆ ಹಾಕ್ತಾರೋ ಏನು ಎಲ್ಲಾರು ತೆಗೆದು ಒಗಿತಾರೋ ಗೊತ್ತಿಲ್ಲ. ಯಾ ಎರಡು ಸಾವಿರ ರೂಪಾಯಿ ನಿಮ್ಗೆ ಕುಂತ್ ತಿನ್ನಕಲ್ಲ.
ಪಕ್ಷಕ್ಕೆ, ಮಹಾತ್ಮ ಗಾಂಧೀಜಿಯವರಿಗೆ. ಬರ್ರಿ ಅಕ್ಕಾರ.
ಬರ್ರಿ ಬರ್ರಿ.
ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಕ್ಷಕ್ಕೆ, ಮಹಾತ್ಮ ಗಾಂಧೀಜಿಯವರಿಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಪಂಚಾಯತಿ ಅಧಿಕಾರ ಕಿತ್ತುಕೊಂಡ ಕೇಂದ್ರ ಸರ್ಕಾರಕ್ಕೆ.
ಭಾರತ ದೇಶ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ನಿಂದ್ರ ನಿಂದ್ರ ಸ್ವಲ್ಪ ನಿಂದ್ರ.
ಬಡವರ ಹಕ್ಕನ್ನು ಕಸಿದುಕೊಂಡ ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಬಡವರ ಹಕ್ಕನ್ನು ಕಸಿದುಕೊಂಡ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಗ್ರಾಮ ಪಂಚಾಯತಿಯಿಂದ ಬಡವರ ಹಕ್ಕನ್ನು ಕಿತ್ತುಕೊಂಡ ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ.
ಪಂಚಾಯಿತಿಯಲ್ಲಿ ದಿನಾಂಕ ಎರಡು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ಹಮ್ಮಿಕೊಳ್ಳಲಾಗಿದೆ. ಇದು ಹೇಳ್ತಾನೆ. ಬಾಗಲಕೋಟೆ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಮಿತಿ ಶ್ರೀಮತಿ ಸುಮಿತ್ರಾ ಗುಳಬಾಳ್ ಅಧ್ಯಕ್ಷರು ಇವರಿಗೆ ಇವರಿಗೆ ಘನತೆ ವ್ಯಕ್ತ ಭಾರತದ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ಹೊಸ ದೆಹಲಿ, ಮಾನ್ಯ ತಹಶೀಲ್ದಾರ್ ಅವರು ಜಮಖಂಡಿ ಇವರ ಮುಖಾಂತರ ಈ ಪತ್ರವನ್ನು ಸಲ್ಲಿಸಲಾಗಿದೆ.
ದಯಮಾಡಿ ಇದನ್ನು ತಹಶೀಲ್ದಾರ್ ಮುಟ್ಟಿಸ್ರಿ ಸರ್. ಮಹಾತ್ಮ ಗಾಂಧೀಜಿಯವರಿಗೆ, ಮಹಾತ್ಮ ಗಾಂಧೀಜಿಯವರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಜನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ.